ಸಂಸತ್ ಅಧಿವೇಶನ ನಡೀತಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಅಧಿವೇಶನದ ಒಳಗಡೆ ನುಗ್ಗಿ ಏನು ಆತಂಕವನ್ನು ಸೃಷ್ಟಿ ಮಾಡಿದಂಥ ಕಿಡಿಗೇಡಿ Manoranjan ಅವರ ಹುಟ್ಟೂರು Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ಮಲ್ಲಾಪುರ ಗ್ರಾಮ. ಸೊ ಮಲ್ಲಾಪುರ ಗ್ರಾಮದಲ್ಲಿ ಅವರ ಕುಟುಂಬ ಸದಸ್ಯರೆಲ್ಲರೂ ಕೂಡ ಇದ್ರು. ಅವ್ರ ತಂದೆಯ ಜಮೀನು ಕೂಡ ಇಲ್ಲೇ ಇದೆ, ತೋಟದ ಮನೆ ಕೂಡ ಇಲ್ಲೇ ಇದೆ. ಸೊ ಮಲ್ಲಾಪುರದ ಅವರ ನೇಟಿವ್ ಪ್ಲೇಸಲ್ಲಿ ಒಂದು ರೀತಿ ಜನರಲ್ಲಿ ಸಹಜವಾಗಿಯೇ ಒಂದು ರೀತಿ ಆತಂಕ, ತಮ್ಮೂರು ಈ ಥರ ಬೇಡದ ವಿಚಾರಕ್ಕೆ ಮುಂಚೂಣಿಗೆ ಬಂತು ಅಂತಕ್ಕಂಥ ಸಹಜವಾಗಿರ್ತಕ್ಕಂಥ ಒಂದು ರೀತಿ ನೋವು ಕೂಡ ಊರ ಜನರಲ್ಲಿದೆ. ನಾವೀಗ ಆ ಗ್ರಾಮದಲ್ಲಿದ್ದೇವೆ. ಇದು Hassan ಜಿಲ್ಲೆ ಅರಕಲಗೂಡು ತಾಲೂಕಿನ ಗ್ರಾಮ. ಇದು ಏನು ಮೈಸೂರು ಜಿಲ್ಲೆಯ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ವಿಲೇಜ್ ಇದು. ಇದೇ ಗ್ರಾಮ. ಯಾರು ದೇವರಾಜೇಗೌಡ ಅಂತ ಏನು Manoranjan ಅವರ ತಂದೆ ಇದ್ದಾರೆ, ಅವರು ಹುಟ್ಟು ಬೆಳೆದಿದ್ದಿಲ್ಲಿ. ಅವರ ಮಕ್ಕಳ ಶಿಕ್ಷಣದ ಸಲುವಾಗಿ ಅವರು ತಮ್ಮ ಆಸ್ತಿಯಲ್ಲಿ ಇಲ್ಲೇ ಇದ್ರೂ ಕೂಡ ಅವರು ಮೈಸೂರಲ್ಲಿ ಸೆಟ್ಲ್ ಆಗ್ತಾರೆ. ಈಗಲೂ ಕೂಡ ಮೈಸೂರಲ್ಲಿ ಸ್ವಂತ ಮನೆ ಇದೆ, ಇಲ್ಲೂ ಕೂಡ ಅವ್ರ ಜಮೀನಿದೆ, ತೋಟದ ಮನೆ ಇದೆ. ಸೊ ಇದು ಅವ್ರ ಹುಟ್ಟೂರು. Manoranjan ಅವಾಗ ಅವಾಗ ಇಲ್ಲಿಗೆ ಬರ್ತಾ ಇದ್ರು, ಹೋಗ್ತಾ ಇದ್ರು, ಅವ್ರ ತೋಟದ ಮನೆಯಲ್ಲಿ ಬಂದು ಉಳಿತಾ ಇದ್ರು ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಸೊ ಈ ಗ್ರಾಮಸ್ಥರಲ್ಲೂ ಕೂಡ ಸಹಜವಾಗಿ ಒಂದು ರೀತಿ ಅಳುಕು, ಆತಂಕ ಸಹಜವಾಗಿ ಇದೆ. ಯಾಕೆಂತ ಹೇಳಿದ್ರೆ ತಮ್ಮ ಗ್ರಾಮ ಬೇಡದ ವಿಚಾರಕ್ಕೆ ಒಂದು ರೀತಿ ದೇಶದಾದ್ಯಂತ ಪ್ರಚಾರ ಆಯ್ತಲ್ಲ ಅಂತಕ್ಕಂಥ ನೋವು ಕೂಡ ಜನರಲ್ಲಿದೆ. ಈಗ ಅವರ ಗ್ರಾಮಸ್ಥರು, ಅವರ ತಂದೆ ಅಥವಾ ಅವ್ರ ಕುಟುಂಬ ಇಲ್ಲಿ ಎಷ್ಟು ದಿನಗಳಿಂದ ಇದ್ರು, ಯಾವಾಗ ಬರ್ತಾ ಇದ್ರು, ಯಾವಾಗ ಯಾವಾಗ ಇಲ್ಲಿ Manoranjan ಇಲ್ಲಿ ಅಂದ್ರೆ ಬಂದಿರ ಅಂತೇಳಿ ಮಾತಾಡ್ಲಿಕ್ಕೆ ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ. ಹೇಳಿ ಸರ್, ಈಗ ಅವ್ರ ತಂದೆ ದೇವರಾಜೇಗೌಡರು ಇದೇ ಊರಿನವರು, ನಿಮ್ಗೆ ಅವ್ರಿಗೆ ಗೊತ್ತಿದೆಯಾ? ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಹೇಗೆ ಸರ್?
ಸರ್, ಅವರು ಮೊದಲು ಮೈಸೂರು ವಿಕ್ರಾಂತಲ್ಲಿ ಕೆಲಸ ಮಾಡ್ತಾಯಿದ್ರು. ಹಂಗಾಗಿ ಇಲ್ಲಿ ಒಂದು 4 ಎಕರೆ ತೋಟ ಇದೆ, ತೋಟಕ್ಕೆ ಬಂದು ಕೆಲಸ ಮಾಡ್ತಾಯಿದ್ರು. ಅಷ್ಟು ಬಿಟ್ಟರೆ ಮನೋಜು ಯಾರು ಅಂತ ಗೊತ್ತಿಲ್ಲ ನಮಗೆ. ಅವ್ರ ಮಗ ಅಂತಲೂ ಗೊತ್ತಿಲ್ಲ. ಅವ್ರ್ಯಾರು ಮನೋಜ್ ನೋಡೇ ಇಲ್ಲ ನಾವು ಇಲ್ಲಿವರೆಗೆ. ನಮ್ಮೂರವ್ರು ಯಾರೂ ಇಲ್ಲಿವರೆಗೆ ನೋಡಿಲ್ಲ. ಈ ಥರ ಸಂಸತ್ತಿನ ಮೇಲೆ ದಾಳಿ ಮಾಡೋದು ನಮ್ಗಂತಲ್ಲ, ಇದು ನಮ್ಮ ದೇಶಕ್ಕೆ ಒಂದು ಅಪಮಾನದ ವಿಚಾರ. ಇದು ನಮ್ಮೂರಲ್ಲಿ ನಮ್ಮೂರ ದೇವರಾಜು ಅಂತ ಹುಟ್ಟಿ ಈ ಥರ ನಡೀತಲ್ಲ ಅಂತ ನಮಗೆ ಒಂದು ಆಘಾತ ಸುದ್ದಿ ಅಂತ ನಮ್ಗೆ ಅನ್ನಿಸ್ತದೆ.
ಈಗ ನಿನ್ನೆ ಇನ್ಸಿಡೆಂಟ್ ಆಯ್ತಲ್ಲ, ಇನ್ಸಿಡೆಂಟ್ ಆದಾಗ ನೀವು ಕೂಡ ನೋಡಿರ್ತೀರಿ. ಸೊ ನೋಡಿದಾಗ ನಿಮ್ಮೂರ ಹೆಸರು ಕೂಡ ಬಂತು ಸಹಜವಾಗಿ. ಆಗ ನಿಮ್ಗೆಲ್ಲ ಗೊತ್ತಾಯ್ತು ಇವ್ರೇನಂತ?
ಹಾಂ, ಇವರೇ ಅಂತ ಗೊತ್ತಾಯ್ತು. ದೇವರಾಜು ನ್ಯೂಸಲ್ಲೆಲ್ಲ ಬಂತಲ್ಲ, ಹಂಗಾಗಿ ನಮ್ಮೂರು ಮಗನ ಮಗ ನಮಗೆ ಒಂದು ದೊಡ್ಡ ಅಪಮಾನ. ನಾವು ನಮ್ಮ ಕರ್ನಾಟಕಕ್ಕೆ ಮೈಸೂರಿನವರು ಅಂದರೆ ಒಂದು ದೊಡ್ಡ ಒಂದು ಅಪಮಾನ ಅಂತ ನಮಗೆ ಮನ್ಸಿಗೆ ಬೇಜಾರಾಯಿತು.
ಸರ್, ಈಗ ದೇವರಾಜೇಗೌಡರು ಕುಟುಂಬ ಇಲ್ಲಿ ಅವ್ರ ಕುಟುಂಬದ ಸದಸ್ಯರು ಬೇರೆ ಯಾರು ಇದ್ದಾರಾ? ಇಲ್ಲಿ ಜಮೀನು ಅವ್ರಿಗೆ ಈಗಲೂ ಕೂಡ ಇದೆಯಾ, ಮನೆ ಇದೆಯಾ? ಅವ್ರು ಯಾವಾಗೆಲ್ಲ ಬರ್ತಾ ಇದ್ರು ಹೋಗ್ತಾರೆ, ಏನ್ ಮಾಹಿತಿ ಇದೆ ಸರ್?
ಸರ್, ಅವರು ಬರ್ತಾರೆ ಹೋಯ್ತಾರೆ, ಯಾರೋ ಕೇಳರನ್ಸು ತೋಟದಲ್ಲಿದ್ದಾರೆ ಕೆಲಸ ಮಾಡಿಕೊಂಡು. ಅವ್ರ ಫ್ಯಾಮಿಲಿ ಇದೆ, ಅವರ ಅಣ್ಣ ತಮ್ಮದಿರೆಲ್ಲ ಇಲ್ಲೇ ಇದ್ದಾರೆ. ದೇವರಾಜ್ ಮಾತ್ರ ಮೈಸೂರಲ್ಲಿ ವಾಸ ಮಾಡ್ತಾಯಿದ್ರು. ಮನೋಜ್ ಯಾರಂತ ನಮ್ಗೆ ಗೊತ್ತೇ ಇಲ್ಲ. ಅವ್ನು ಎಲ್ಲಿ ಎಜುಕೇಷನ್ ಮಾಡ್ದ, ಏನು ಎಂತು, ಅವ್ನು ಎಲ್ಲಿ ಓದ್ದ ಅಂತ ಯಾರಿಗೂ ಗೊತ್ತಿಲ್ಲ ಮನೋಜ್ ಯಾರು ಅಂತ. ಮನೋಜ್ ಯಾರು ಅಂತ ನಾವು ನೋಡಿದ್ದು, ಅವ್ನ ನೇಮ್ ಕೇಳಿದ್ದು ನೆನ್ನೆಲೆ. ಯಾವಾಗ ಸಂಸತ್ನಲ್ಲಿ ಈ ಥರ ಅಲೋಲ್ಕೋರ್ ಕೆಲಸ ಮಾಡಿದ್ನಲ್ಲ, ಅವಾಗಲೇ ಗೊತ್ತಾಗಿದ್ದು ನಮಗೆ ಈ ಥರ ನಮಗೆ ದೇಶಕ್ಕೆ ಈ ಥರ ದೊಡ್ಡದೊಂದು ಅಪಮಾನ ಮಾಡಿದ್ನಲ್ಲ, ನಮ್ಮೂರಲ್ಲಿ ಹುಟ್ಟಿ ನಮ್ಮೂರ ಹೆಸರು ತಂದ್ನಲ್ಲ, ಈ ದೇಶದಲ್ಲಿ ನಮ್ಮೂರ ಹೆಸರನ್ನ ಕೊಂಡಾಡಿದ್ನಲ್ಲ ಅನ್ನೋ ಒಂದು ಇದಕ್ಕೆ ಬೇಜಾರಾಯಿತು ಸರ್.
ಈಗ ಸಂಸತ್ತು ಅಂತ ಹೇಳಿದ್ರೆ, ಲೋಕಸಭಾ ಅಂತ ಹೇಳಿದ್ರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ದೇವಸ್ಥಾನ ಇದ್ದಾಗೆ, ಅದ್ರ ಒಳಗಡೆ ನುಗ್ಗಿ ರೀತಿ ಮಾಡ್ತಕ್ಕಂಥ ಸಹಜವಾಗಿ ಒಂದು ರೀತಿ ಎಲ್ರಿಗೂ ಬೇಸರ ಒಂದು ಆತಂಕ ಅಲ್ವಾ
ಎಲ್ಲರಿಗೂ ಬೇಜಾರು ಸರ್. ಮೊದಲು ನಮ್ಮ ದೇಶದ ಕಾನೂನಲ್ಲಿ ಮೊದಲು ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಸರ್. ಫಸ್ಟು ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ನ್ಯಾಯ ನೀತಿ ಇನ್ನೊಂದು ಕಡೆ ಇರಲಿ ಸರ್, ಅದು ಮೊದಲು ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು.
ನಮ್ಮ ದೇಶದ ಒಂದು ದೇವಸ್ಥಾನ ಅಂತ ಕಲಾಪ ಅಂತ ಒಂದು ದೇವಸ್ಥಾನದಲ್ಲಿ ಈ ಥರ ಅಪಮಾನ ಮಾಡೋದ್ರೆ ಅವ್ನಿಗೆ ಮೊದಲು ಯಾರು ಯಾರೇ ಆಗಿರಲಿ, ಏನು ನಾನೇ ಆಗಿರಲಿ, ಆ ಥರ ಮಾಡಿದರೆ ಈ ದೇಶದ ಕಾನೂನಿನಲ್ಲಿ ಅವನು ಗಲ್ಲು ಶಿಕ್ಷೆ ಆಗ್ಬೇಕು ಸರ್, ಯಾರೇ ಆಗಿರಲಿ.
ಹಾಗೆ ಮತ್ತಷ್ಟು ಜನರಲ್ಲಿ ಇದ್ದಾರೆ. ಹೇಳಿಪ್ಪ, ಈಗ ನಿಮ್ಮ ಊರಿಗೆ ಮನೋಜ್ ಒಂದು 35 ವರ್ಷದ ಹುಡುಗ, ಇಂಜಿನಿಯರಿಂಗ್ ಶಿಕ್ಷಣ ಮಾಡ್ಕೊಂಡಿದ್ದ, ಅವರಿಂದ ಇಂಥ ಒಂದು ಕೃತ್ಯ ಆಗುತ್ತೆ ಅಂದ್ರೆ ಸಹಜವಾಗಿ ಒಂದು ರೀತಿ ಸರ್ಪ್ರೈಸ್, ಒಂದು ರೀತಿ ಆತಂಕ ಕೂಡ ಆಗುತ್ತಲ್ವಾ?
ಹೌದು ಸರ್, Manoranjan ಯಾರು ಅಂತಲೇ ಗೊತ್ತಿಲ್ಲ. ಹೋದ ಇಯರ್ ಬಂದಿದ್ರು ಇಲ್ಲಿ, ಯಾರು ಕೋಳಿ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆ ಎಲ್ಲ ಮಾಡಿದ್ದಾರೆ. ಅವತ್ತು ಓಪನಿಂಗ್ಗೆ ಬಂದಿದ್ರು. ಅದು ಬಿಟ್ರೆ ಯಾರು ಏನು ಅವ್ರ ಮಗನ ಏನು ಅಂತಲೇ ಗೊತ್ತಿಲ್ಲ. ಅವ್ರ ಅಪ್ಪ ಬರ್ತಿದ್ರು, ಹೋದ ವಾರನೂ ಬಂದಿದ್ರು, ಇಲ್ಲೇ ಇದ್ರು, ಮಾತಾಡ್ಸ್ಕೊಂಡ್ರು. ನಮಗೆ ಗೊತ್ತಿರೋರು ಮಾತಾಡ್ಸ್ಕೊತಾರೆ, ಹೋಯ್ತಾರೆ. ಅಷ್ಟು ಬಿಟ್ರೆ ಅವ್ರ ಮಿಸ್ಸೆಸ್ ಅಲ್ಲಿ ಅವ್ರ ಮನೆಯಲ್ಲಿ ಎಲ್ಲಿದೆ ಏನು ಅಂತಲೇ ಗೊತ್ತಿಲ್ಲ.
ಈಗ ಅವ್ರ ಕುಟುಂಬದವರಿಗೆ ನಿಮ್ಮ ಊರಿನ ಜೊತೆ ಸಂಪರ್ಕ ಸಂಬಂಧಗಳು ಎಲ್ಲ ಈಗಲೂ ಇದೆ ಅಥವಾ ಬರೀ ಹಬ್ಬ ಹರಿದಿನಗಳು ಅಥವಾ ಮನೆಗೆ ಬಂದೋದು ಅಷ್ಟೇನಾ ಹೇಗೆ ಅಂತ?
ಸರ್, ಅವ್ರು ಫಂಕ್ಷನ್ ಮಾಡಿದ್ರೆ ಬರ್ತಾರೆ, ನಾವು ಹೇಳಿದ್ರೆ ಬರ್ತಾರೆ, ಇಲ್ಲ ಅವ್ರೇನಾರು ಹೇಳಿದ್ರೆ ಫಂಕ್ಷನ್ ಮಾಡಿದ್ರೆ ಹೋಯ್ತೀವಿ. ಅಷ್ಟು ಬಿಟ್ರೆ ಅವ್ರ ಮಕ್ಕಳಲ್ಲಿ ಅವ್ರ ಹೆಂಡತಿಯಲ್ಲಿ ಯಾರು ಗೊತ್ತಿಲ್ಲ. ಅವ್ರ ಫಂಕ್ಷನ್ಗೆ ಇನ್ವೈಟ್ ಮಾಡೋರು ಇಲ್ಲ ನಾವು ಇನ್ವೈಟ್ ಮಾಡಿದ್ರೆ ಬರ್ತಾರೆ, ಹೋಯ್ತಾರೆ. ವಾರಕ್ಕೆ ಒಂದು 2 ದಿನ ಬರ್ತಾರೆ ಊರಿಗೆ. ತೋಟ ಇದೆ, ತೋಟ ನೋಡ್ಕೋತಾರೆ. ಕೇಲೆನ್ಸ್ ಬಿಟ್ಟಿದ್ದಾರೆ ಇಲ್ಲಿ, ಅಲ್ಲಿ ಎಸ್ಟೇಟ್ ನೋಡ್ಕೋತಾರೆ, ಮೀನು ಸಾಕಾಣಿಕೆ ಮಾಡಿದ್ದಾರೆ, ಕೋಳಿ ಕುರಿ ಎಲ್ಲ ಮಾಡಿದ್ದಾರೆ. ವಾರಕ್ಕೆ 2 ಸತಿ ಇಲ್ಲಿರ್ತಾರೆ. ಇಲ್ಲ ಯಾರೋ ಊರ್ನವ್ರು ಗೊತ್ತಿರೋರು ಇದ್ರೆ ಹಿರಿಯರು ಅವ್ರು ಮಾತಾಡ್ಸ್ಕೊಂಡು ಹೋಯ್ತಾರೆ ಮೈಸೂರು.
ಈಗ ಏನಂದ್ರೆ Manoranjan ಏನಿದ್ದಾರೆ, ಅವ್ರ ತಂದೆ ಹೇಳೋ ಪ್ರಕಾರ ಅವಾಗ ಅವಾಗ ನಮ್ಮ ತೋಟದ ಮನೆಗೆ ಹೋಗ್ತಿರೋ, ತೋಟ ನೋಡ್ಕೊಳ್ತಿರೋ ಅಂತ ಹೇಳ್ತಾರೆ. ಅವಾಗ ಬಂದವ್ರು ಯಾರ ಜೊತೆ ಸಂಪರ್ಕ ಇರ್ತಿರ್ಲಿಲ್ಲ ಅವ್ರಿಗೆ?
ಸರ್, ಸಂಪರ್ಕ ಇಲ್ಲ. ಕಾರಲ್ಲಿ ಬರ್ತಾರೆ, ಗೇಟ್ ಒಳಗಡೆ ಹೋಯ್ತಾರೆ. ಅಲ್ಲಿ ಏನು ಮಾಡ್ತಾರೆ ಏನೋ ಯಾರಿಗೂ ಊರವ್ರಿಗೆ ಗೊತ್ತಿರೋದಿಲ್ಲ, ವಾಪಸ್ ಹೋಯ್ತಾರೆ. ವಾರಕ್ಕೆ ಒಂದ್ಸತಿ ಬಂದಿರ್ಬೋದೇನೋ, ಊರವ್ರಿಗಂತೂ ಯಾರಿಗೂ ಕಾಂಟ್ಯಾಕ್ಟ್ ಇಲ್ಲ. ಅವ್ರು Manoranjan ಯಾರು ಅಂತಲೇ ಗೊತ್ತಿಲ್ಲ. ನಾವು ನಿನ್ನೆನೇ ನೋಡಿರೋ ಟಿವಿಲಿ Manoranjan ಯಾರು ಅಂತ.
ಈಗ ಇನ್ಸಿಡೆಂಟ್ ಆದ್ಮೇಲೆ ನಿನ್ನೆ ನಿಮ್ಮೂರಿಗೆ ಪೊಲೀಸರು ಏನಾದ್ರು ಬಂದು ಎಲ್ಲ ನೋಡ್ಕೊಂಡು ಹೋದ್ರೆ ಏನ್ ಕತೆ?
ಸರ್, ಪೊಲೀಸರು ಎಲ್ಲ ಬಂದಿದ್ರು ಸರ್. ನಿನ್ನೆ ಕೊಣನೂರು ಠಾಣೆ ಪೊಲೀಸರು ಎಲ್ಲ ಬಂದಿದ್ರು. ಎಲ್ಲ ಫೋಟೋ ಹೊಡ್ಕೊಂಡು ಚೆಕ್ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಸಂಜೆ ಹೋದ್ರು ಸರ್.
ಅಂದ್ರೆ ಇಲ್ಲೂ ಕೂಡ ಎಲ್ಲ ಪರಿಶೀಲನೆ ಎಲ್ಲ ಮಾಡಿದಾರೆ ಹಂಗಿದ್ರೆ?
ಹಾಂ, ಪರಿಶೀಲನೆ ಎಲ್ಲ ಮಾಡಿದ್ದಾರೆ. ಕೊಣನೂರರೆಲ್ಲ ಪೊಲೀಸರೆಲ್ಲ ಬಂದು ಸಂಜೆ ಎಲ್ಲ ಇಲ್ಲೇ ಇದ್ರು. ಎಲ್ಲ ಪರಿಶೀಲನೆ ಮಾಡ್ಕೊಂಡು ಫೋಟೋ ಎಲ್ಲ ಹೊಡ್ಕೊಂಡು ಎಷ್ಟು ಎಕರೆ ಇದೆ ಏನೆಲ್ಲ ಬರ್ಕೊಂಡು ಹೋಗಿದ್ದಾರೆ.
ಇಂಥ ಒಂದು ಕೃತ್ಯ ಮಾಡ್ತಾರೆ ಅಂತಂದ್ರೆ ಈಗ ಸಂಸತ್ ಒಳಗಡೆ ನುಗ್ಗೋದು ಅಷ್ಟು ಸೆಕ್ಯೂರಿಟಿ ಇರುತ್ತೆ, ಅಷ್ಟೆಲ್ಲ ಸೆಕ್ಯೂರಿಟಿ ನಡುವೆ ಕೂಡ ನುಗ್ಗಿ ಹೋಗ್ತಾರೆ ಅಂತಂದ್ರೆ ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಚಾನ್ಸ್ ಇತ್ತಲ್ವ? ಒಂದು ಸಹಜವಾಗಿ ಒಂದು ರೀತಿ ನಮ್ಮ ದೇಶದ ಎಲ್ಲ ಇದು ಸಂಸತ್ ಸದಸ್ಯರು ಅವ್ರ ಒಳಗಡೆ ಇರ್ತಾರೆ ಅಲ್ವಾ?
ಹೌದು ಸರ್, ಇದು ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ಈ ಥರ ಆಗ್ಬಾರ್ದಾಗಿತ್ತು. ನಮ್ಮವರು ಒಂದು ಹುಡುಗ ಈ ಥರ ಮಾಡಿದ್ದಾನೆ ಅಂದರೆ ನಮಗೂ ಒಂಥರ ಬೇಜಾರಾಯ್ತದೆ ಸರ್ ಎಲ್ಲ ಮಾತಾಡೋಕ್ಕೆ.
ಯುವ ಪೀಳಿಗೆಗೆ ಇದೊಂದು ದೊಡ್ಡ ಅಪಮಾನ ಸರ್.
ಹ್ಞೂ.
ಅವನು.
ಹೇಳಿ ಯಜಮಾನ್ರಿಗೆ, ನೀವೇನ್ ಹೇಳ್ತೀರಿ? ನಿಮ್ಮ ಊರಿನ ಮೂಲದ ಕುಟುಂಬ ಇದು, ಪಾಪ ಅವ್ರ ತಂದೆ ಕೂಡ ನಮ್ಮ ಮಗನ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಏನ್ ಹೇಳ್ತೀರಿ ಈ ಒಂದು ಘಟನೆಗೆ ಸಂಬಂಧಪಟ್ಟ?
ಮಾಡಿರೋದೆಲ್ಲ ತಪ್ಪಲ್ವ ಸಾ? ನಮ್ಮ ದೇಶದ ಬಗ್ಗೆ ಅವೆಲ್ಲ ಮಾಡಿರೋದೆಲ್ಲ ತಪ್ಪಲ್ವ ಸಾ? ಇದು ಇವನ್ನ ಗಲ್ಲು ಶಿಕ್ಷೆನೇ ಏರಿಸ್ಬೇಕು. ಇವನ್ನ ಯಾವುದೇ ಕಾರಣಕ್ಕೂ ಬಿಡಲೇಬಾರ್ದು. ಅದರೊಳಗೂ ನಮ್ಮ ಕನ್ನಡಿಗ ಅಂದರೆ ಇವನು ಹೇಳಕ್ಕೆ ತೀರ್ದು, ಇವನು ಕನ್ನಡಿಗ ಅಂದರೆ ಹೇಳಕ್ಕೆ ತೀರ್ದು, ಆ ಥರ ಮಾಡಾಕ್ಬಿಟ್ಟವನೆ. ಇವನ್ನ ಗಲ್ಲು ಶಿಕ್ಷೆ ಏರ್ದಷ್ಟು ಚಂದ. ಇವನು ಬಿಡಬಾರ್ದು, ಭೂಮಿ ಮೇಲೆ ಬಿಡಬಾರ್ದು ಇವನ್ನ. ಇಷ್ಟೆಲ್ಲ ಹೋರಾಡ್ತಾರದು ನಾವು ಯಾಕೆ ಕೇಳಿ ಆ ಉದ್ದೇಶಕ್ಕೆ ಇವನು ಅಷ್ಟು ಬಿಟ್ಟು ಇಷ್ಟೆಲ್ಲ ಮಾಡಿದ್ರೆ ಇನ್ನೇನು ಹೇಳ್ತಾರೆ? ಇವ್ನು ಗಲ್ಲು ಶಿಕ್ಷೆ ಏರ್ಸಿದ್ರೆ ನಮಗೆ ನಮ್ಮ ಸಮಾಜಕ್ಕೆ ಯಾವ್ದಕ್ಕೆ ಅನುಕೂಲ. ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ.
ಈಗ ಯಜಮಾನ್ರಿ ಇನ್ನೊಬ್ರು ಇದ್ದಾರೆ ಸರ್, ಹೇಳಿ ಸರ್. ಈಗ ಅವ್ರ ಕುಟುಂಬ ದೇವರಾಜೇಗೌಡರು ಮಕ್ಕಳ ಶಿಕ್ಷಣ ಸಲುವಾಗಿ ಮೈಸೂರಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಈಗ ಅವ್ರ ಕುಟುಂಬ ಸದಸ್ಯರು ಬೇರೆ ಯಾರಾದ್ರೂ ಸಂಪರ್ಕ ಸಂಬಂಧಗಳೆಲ್ಲ ಇಲ್ಲೇ ಇದ್ದಾರಾ ಸರ್? ಇನ್ನೊಂದು
ಇಲ್ಲ, ಆ ಕುಟುಂಬದ ಸಂಪರ್ಕ ಯಾರೂ ಇಲ್ಲ. ಅವರ ತಮ್ಮದಿರ ಇದ್ದಾರೆ, ಅಲ್ಲಿ ಬೇರೆ ಕಡೆ ಇದ್ದಾರೆ. ಅವ್ರಿಗೂ ಇವ್ರಿಗೂ ಸಂಪರ್ಕ ಇಲ್ಲ. ದೇವರಾಜೇಗೌಡರಿಗೂ ಅವ್ರಿಗೂ ಸಂಪರ್ಕ ಇಲ್ಲ. ದೇವರಾಜೇಗೌಡರು ಬರೋರು, ತೋಟ ನೋಡ್ಕೊಂಡು ಹೋಗೋರು. ಇಲ್ಲಿ ಊರ ಹತ್ರ ಯಾರ ಮುಖಂಡಗಳು ಸಿಕ್ಕಿದ್ರೆ ಮಾತಾಡ್ಕೊಂಡು ಅವ್ರು ಹೋಗೋರು. ಅವ್ರು ಬಿಟ್ರೆ ಮಕ್ಳುಗಳಂತೂ ನಮ್ಮೂರಿಗೆ ಗೊತ್ತೇ ಇಲ್ಲ ಅವರು.
ಅಲ್ಲಿ ದೇವರಾಜೇಗೌಡರು ತಂದೆಗೆ ಎಷ್ಟು ಜನ ಮಕ್ಕಳು, ಅವರ ಅಣ್ಣ ತಮ್ಮಂದ್ರಲ್ಲಿ ಎಲ್ಲಿದ್ದಾರೆ ಸರ್?
ನಮ್ಮ ಅಣ್ಣ ತಮ್ಮದ ದೇವರಾಜೇಗೌಡರು ತಂದೆಗೆ ಇಲ್ಲಿ ಅವನೊಬ್ಬನೇ ಮಗ ದೇವರಾಜು. ಅವ್ರ ತಂದೆಗೆ ಅವ್ರ ತಂದೆ ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಅವರು. ಇನ್ನು ನಮ್ಮ ದೇವರಾಜೇಗೌಡರು ಮಾತ್ರ ಇಲ್ಲಿ ಬರೋರು ಹೋಗೋರು. ಆಯಪ್ಪಂಗೆ ಎಷ್ಟು ಜನ ಮಕ್ಕಳು ಅಂತ ನಮಗೂ ಗೊತ್ತಿಲ್ಲ ಅದು. ದೇವರಾಜ ಅವ್ರ ತಂದೆಗೆ ಈ ಅಪ್ಪ ಮಾತ್ರ ಒಬ್ಬ ಗೊತ್ತು, ದೇವರಾಜೇಗೌಡರು.
ಅಲ್ಲಿ ಅವರ ಬ್ರದರ್ಸ್ ಅಥವಾ ಸಿಸ್ಟರ್ಸ್ ಯಾರು ಇಲ್ಲಿ ಯಾರು ಇಲ್ಲ?
ಇಲ್ಲಿ ಯಾರೂ ಇಲ್ಲ, ಇಲ್ಲಿ ಯಾರೂ ಇಲ್ಲ, ಒಬ್ಬರೂ ಇಲ್ಲ ಇಲ್ಲಿ. ಅವ್ರು ಯಾರೂ ಇಲ್ಲ ಇಲ್ಲಿ, ಇಲ್ಲಿ ಯಾರೂ ಇಲ್ಲ.
ಕನೆಕ್ಷನೇ ಇಲ್ಲ ಸರ್ ಅಲ್ಲಿ.
ತೋಟದ ಹತ್ರ ಬರ್ತಾರೆ ಅವಯ್ಯ, ಅವ್ರು ಬಂದು ಹೋಯ್ತಾರೆ. ಇನ್ನು ಮಕ್ಳುಗಳು ಯಾರೂ ಗೊತ್ತಿಲ್ಲ ಇಲ್ಲಿ, ಊರವ್ರಿಗೂ ಗೊತ್ತಿಲ್ಲ. ಹಾಂ,
ಈಗ ತೋಟ ಇದೆ ಅಂತಂದ್ರೆ ಎಷ್ಟು ಎಕರೆ ಜಮೀನಿದೆ, ಏನೇನೆಲ್ಲ ಬೆಳೆ ಮಾಡಿದ್ದಾರೆ ಅವರು?
8 ಎಕರೆ 9 ಎಕರೆ ಜಾಗ ಇದೆ, ತೆಂಗಿನ ತೋಟ ಇದೆ. ತೆಂಗಿನ ತೋಟ ಮತ್ತು ಕುರಿ ಸಾಗಾಣಿಕೆ, ಮೀನು ಸಾಗಾಣಿಕೆ ಅವೆಲ್ಲ ಮಾಡಿದ್ದಾರೆ. ಅವು ಮಾಡಿದ್ದಾರೆ, ಕೃಷಿಲಿ ಎಲ್ಲ ಮಾಡಿದ್ದಾರೆ. ಅವು ಮಾಡಿಕೊಂಡು ಅವ್ರು ಬಂದು ಹೋಯ್ತಾರೆ. ಅಲ್ಲಿ ಏನಾರ ಫಂಕ್ಷನ್ ಮಾಡಿದ್ರೆ, ಊರಲ್ಲಿ ಕಾರ್ಯ ಮಾಡಿದ್ರೆ ಹೇಳಿದರೆ ಬರ್ತಾರೆ, ಬಂದು ಹೋಗೋರು. ಅಷ್ಟು ಬಿಟ್ಟರೆ ಅವರು ಇನ್ನೇನು ಬೇರೆ ಇದಿಲ್ಲ.
ಇದು ಗ್ರಾಮಸ್ಥರು ಹೇಳ್ತಕ್ಕಂಥ ಮಾತು. ಅಂದ್ರೆ ಏನು Manoranjan ಮಾಡಿರ್ತಕ್ಕಂಥ ಕೃತ್ಯ ಇಡೀ ನಮ್ಮ ಗ್ರಾಮಕ್ಕೆ ಒಂದ್ ರೀತಿ ಕಳಂಕ ತತ್ತಾಗಿದೆ. ಅದು ಆತ ಏನೇ ಮಾಡಿರ್ಲಿ ಅವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ನಮ್ಮ ಗ್ರಾಮಸ್ಥರ ಪ್ರಕಾರ ಆತನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಿದ್ದಾರೆ. ಸಹಜವಾಗಿಯೇ ಅವರ ಈ ಗ್ರಾಮಸ್ಥ ಮಲ್ಲಾಪುರ ಏನು ಗ್ರಾಮ ಇದೆ, ಆ ಗ್ರಾಮ ಬೇಡದ ಕಾರಣಕ್ಕೆ ಪ್ರಚಾರ ಆಗ್ತಿರ್ತಕ್ಕಂಥದ್ದು. ಗ್ರಾಮಸ್ಥರಲ್ಲೂ ಕೂಡ ಒಂದು ರೀತಿ ಆಘಾತ ಆಗಿದೆ, ಅವರಲ್ಲೂ ಕೂಡ ಒಂದು ನೋವನ್ನು ತರಿಸ್ತಾ ಇದೆ. ಹಾಗಾಗಿನೇ ಆತನಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.